ಸಮಸ್ತ ವೀಕ್ಷಕ ಮಹಾಪ್ರಭುಗಳಿಗೆ ಈ ನಿಮ್ಮ ಸುನೀಲನ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Mr DK Vlogs. ಯಾರ್ಯಾರು biggboss ನೋಡ್ತಾ ಇದ್ದೀರಾ, ಈ ವಾರ ಕೊನೆ ವಾರ ಆಗಿರುತ್ತೆ. ದಯವಿಟ್ಟು ಫೈನಲ್ಲು ನೆಕ್ಸ್ಟು ಶನಿವಾರ ಮತ್ತು ಭಾನುವಾರ. ವೋಟಿಂಗ್ ಲೈನು ನಾಳೆ ಸಂಜೆ 6 ಗಂಟೆಗೆ ಕ್ಲೋಸ್ ಆಗುತ್ತೆ. ಅಷ್ಟರೊಳಗಡೆ ನಿಮ್ಮ ನಿಮ್ಮ ಸ್ಪರ್ಧೆ, ನೆಚ್ಚಿನ ಸ್ಪರ್ಧೆಗಳಿಗೆ ವೋಟ್ ಮಾಡಿ. ಹಾಗೆ ಯಾರು ಗಿಲ್ಲಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ, ದಯವಿಟ್ಟು ಹೋಗಿ ವೋಟ್ ಮಾಡಿ. ಮತ್ತು ಮಂಗಳವಾರ ವೋಟಿಂಗ್ ಲೈನ್ ಕ್ಲೋಸ್ ಆದಮೇಲೆ ಬುಧವಾರ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ. ಆ ಎಲಿಮಿನೇಷನ್ ಆದಮೇಲೆ ಮತ್ತೆ ವೋಟಿಂಗ್ ಲೈನ್ ಓಪನ್ ಆಗುತ್ತೆ. ಆದಷ್ಟು ಶುಕ್ರವಾರದ ಒಳಗಡೆ ಎಲ್ಲರೂ ನಿಮ್ಮ ನಿಮ್ಮ ವೋಟ್ಗಳನ್ನು ನಿಮ್ಮ ನೆಚ್ಚಿನ ಸ್ಪರ್ಧೆಗಳಿಗೆ ಹಾಕಿ, ಆದಷ್ಟು ಗಿಲ್ಲಿಗೆ ಹಾಕಿ. ನಾವಂತೂ ಗಿಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಗಿಲ್ಲಿಗೆ ವೋಟ್ ಮಾಡಿ. 99 ವೋಟ್ನ ಗಿಲ್ಲಿಗೆ ಹಾಕಿ. ಯಾವುದೇ ರೀತಿಯಾದ ಸಪೋರ್ಟ್ ಯಾರಿಗೂ ಮಾಡಬೇಕು ಅಂದ್ಕೊಂಡು ಅಥವಾ ಡಿವೈಡ್ ಮಾಡೋದು ಅಥವಾ ಈಗ ಇವ್ರಿಗೆ 10 ಓಟು ಅವ್ರಿಗೆ 10 ಓಟು ಅಂತ ಯಾರೂ ಹಾಕಬೇಡಿ. ಹಾಕ್ಬೇಕಂತಿದ್ರೆ ಒಬ್ಬರಿಗೆ ವೋಟ್ ಹಾಕಿ. ಅದರಲ್ಲೂ ಜಾಸ್ತಿ ಜನ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಗಿಲ್ಲಿಗೆ ವೋಟ್ ಹಾಕಿ. ಅದರಲ್ಲೂ ನಿನ್ನೆ ನಡೆದಂಥ ರ್ಯಾಲಿ ರಾಮನಗರ ಟು ದೊಡ್ಡರಸಿನಕೆರೆ ತುಂಬ ಜನಮನ್ನಣೆ ಗಳಿಸಿದೆ. ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಧೂಳು ಎಬ್ಬಿಸ್ತಾ ಇರೋದೇ ಗಿಲ್ಲಿ. ಆದರೂ ಗಿಲ್ಲಿಗೆ ಗೆಲ್ಲಕ್ಕೆ ಬಿಡ್ತಾರೋ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ದಯವಿಟ್ಟು ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ, ಗಿಲ್ಲಿಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ.